ಇದನ್ನು ನೀವು ಎರಡರಿಂದ ಮೂರು ದಿನ ತೆಗೆದುಕೊಂಡ್ರೆ ಸಾಕು, ನಿಮಗಿರುವಂಥ ಸುಸ್ತು ನಿಶಕ್ತಿ ಎಲ್ಲ ಕಡಿಮೆ ಆಗುತ್ತೆ. ಕ್ಯಾಲ್ಶಿಯಂ ಕೊರತೆ ಜನ್ಮದಲ್ಲಿ ನಿಮ್ಮ ಹತ್ರ ಕೂಡ ಸುಳಿಯೋದಿಲ್ಲ. ಇನ್ನು ವೃದ್ಧಾಪ್ಯವನ್ನು ಮುಂದೂಡಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಕೈ ಕಾಲು ಮಂಡಿ ನೋವು ಬರ್ತಾ ಇದ್ದರೆ, ಬ್ಯಾಕ್ ಪೇನ್ ಬರ್ತಾ ಇದ್ದರೆ, ಕೈ ಕಾಲುಗಳಲ್ಲಿ ಸೋಲು, ನಡುಕ, ವೀಕ್ನೆಸ್ ಹೆಚ್ಚಾಗಿದ್ದರೆ ಅದು ಸಹಿತವಾಗಿ ಕಡಿಮೆ ಆಗುತ್ತೆ. ಅದು ಅಲ್ಲದೆ ಶರೀರದಲ್ಲಿ ಕ್ಯಾಲ್ಶಿಯಂನ ಕೊರತೆ ಉಂಟಾಗ್ತಿದ್ರೆ ಅದು ಸಹಿತವಾಗಿ ಸರಿಯಾಗತ್ತೆ. ಇನ್ನು ನಾವು ಕ್ಯಾಲ್ಶಿಯಂ ಮಾತ್ರೆಗಳನ್ನು ಸಪ್ಲಿಮೆಂಟಾಗಿ ತಗೊಳ್ತಾ ಇರ್ತೀವಿ. ಖಂಡಿತವಾಗ್ಲೂ ಈ ಒಂದು ಮನೆಮದ್ದನ್ನು ಮಾಡಿ ಅದರ ಅವಶ್ಯಕತೆ ಕೂಡ ನಿಮಗೆ ಬೀಳೋದಿಲ್ಲ. ಹಾಗಾದರೆ ಇಷ್ಟು ಉಪಯುಕ್ತವಾಗಿರುವಂಥ ಈ ಒಂದು ಮನೆಮದ್ದಿನ ತಯಾರಿ ಯಾವ ರೀತಿಯಾಗಿ ಅಂತ ಹೇಳಿ ನೋಡ್ಕೊಳ್ಳೋಣ. ನೋಡಿ, ಮೊದಲನೇದಾಗಿ ನಾನಿಲ್ಲಿ ತಗೊಳ್ತಾ ಇದ್ದೀನಿ ಬಿಳಿ ಎಳ್ಳನ್ನು. ಹೌದು ಸ್ನೇಹಿತರೆ, ನಾವು ಪ್ರತಿದಿನ ಒಂದು ಚಮಚದಷ್ಟು ಬಿಳಿ ಎಳ್ಳನ್ನು ಸೇವನೆ ಮಾಡ್ತಾ ಬರೋದ್ರಿಂದ ನಮ್ಮ ದೇಹಕ್ಕೆ ನೂರು ಮಿಲಿಗ್ರಾಮ್ನಷ್ಟು ಕ್ಯಾಲ್ಶಿಯಂ ಅನ್ನುವಂಥದ್ದು ಸಿಗ್ತಾ ಹೋಗುತ್ತೆ. ಇನ್ನು ಈ ಒಂದು ಬಿಳಿ ಎಳ್ಳಿನ ಸೇವನೆಯಿಂದ ದೇಹದಲ್ಲಿ ಹೆಚ್ಚುತ್ತಿರುವಂಥ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೂ ಕೂಡ ಈ ಒಂದು ಬಿಳಿ ಎಳ್ಳು ಲಾಭದಾಯಕವಾಗಿ ಸಾಬೀತಾಗಿದೆ. ಇನ್ನು ಇದರಲ್ಲಿ ಅಮಿನೋ ಆ್ಯಸಿಡ್ ಇರುತ್ತೆ. ಇದು ನಮ್ಮ ಮೂಳೆಗಳನ್ನು ಗಟ್ಟಿಗೊಳಿಸಲಿಕ್ಕೆ ಹೆಲ್ಪ್ ಆಗುತ್ತೆ. ಇದರಿಂದ ಜಾಯಿಂಟ್ ಪೇಯ್ನ್ ಬರೋದಿಲ್ಲ, ಕತ್ತು ನೋವು ಬರ್ತಾ ಇರುತ್ತೆ, ಬೆನ್ನು ನೋವು ಬರ್ತಾ ಇರುತ್ತೆ. ಈ ರೀತಿ ಮೂಳೆಗಳಿಗೆ ಸಂಬಂಧಿಸಿದ ನೋವುಗಳು, ಕಾಯಿಲೆಗಳು, ತೊಂದರೆಗಳನ್ನು ದೂರ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಪ್ರತಿದಿನ ಒಂದು ಚಮಚ ಈ ಒಂದು ಬಿಳಿ ಎಳ್ಳನ್ನು ತಿನ್ನೋದು ತುಂಬಾ ಒಳ್ಳೆಯದು. ಇನ್ನು ಇದು ಕ್ಯಾಲ್ಶಿಯಂ ರಿಚ್ ಪದಾರ್ಥ ಆಗಿರೋದ್ರಿಂದ ಇದರಿಂದ ಇದರ ಸೇವನೆಯಿಂದ ಲೈಫ್ನಲ್ಲಿ ನಮಗೆ ಕ್ಯಾಲ್ಶಿಯಂ ಕೊರತೆ ಉಂಟಾಗೋದಿಲ್ಲ. ನೋಡಿ, ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಬಿಳಿ ಎಳ್ಳನ್ನು ತಗೊಳ್ತಾ ಇದ್ದೀನಿ. ತುಂಬಾ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು ಈ ಒಂದು ಬಿಳಿ ಎಳ್ಳು ಅಂತಲೇ ಹೇಳ್ಬೋದು. ನಾನಿಲ್ಲಿ ಒಂದು ಎರಡು ಟೀ ಸ್ಪೂನಷ್ಟು ಬಿಳಿ ಎಳ್ಳನ್ನು ತಗೊಳ್ತಾ ಇದ್ದೀನಿ. ಇದ್ದರೆ ತಗೊಳ್ಳಿ, ಇಲ್ಲ ಅಂತಂದರೆ ನೀವು ಕಪ್ಪೆಳ್ಳು ಸಿಗುತ್ತಲ್ಲ ಅದನ್ನು ಸಹಿತವಾಗಿ ಇಲ್ಲಿ ತಗೊಳ್ಬೋದು. ಆನಂತರ ನಾನಿಲ್ಲಿ ತಗೊಳ್ತಾ ಇದ್ದೀನಿ ಗಸಗಸೆ. ಇದು ತುಂಬ ಚಿಕ್ಕ ಕಾಳಾಗಿದ್ದರೂ ಕೂಡ ಇದರ ಒಂದು ಔಷಧಿಯ ಗುಣ ತುಂಬ ಹೆಚ್ಚು ಅಂತಲೇ ಹೇಳ್ಬೋದು. ಇದು ತುಂಬ ರಿಚ್ ಆಗಿರುವಂಥ ನ್ಯೂಟ್ರಿಯೆಂಟ್ಸ್ಗಳನ್ನು ಒಳಗೊಂಡಿರುತ್ತೆ. ನಾನಿಲ್ಲಿ ಎರಡು ಟೀ ಸ್ಪೂನಷ್ಟು ಎಳ್ಳು ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಟೀ ಸ್ಪೂನ್ ಆಗುವಷ್ಟು ಈ ಒಂದು ಗಸಗಸೆಯನ್ನು ತಗೊಳ್ತಾ ಇದ್ದೀನಿ. ಒಂದು ಟೀ ಸ್ಪೂನಷ್ಟು ಗಸಗಸೆ, ಎರಡು ಟೀ ಸ್ಪೂನಷ್ಟು ಬಿಳಿ ಎಳ್ಳನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಇನ್ನು ಈ ಒಂದು ಗಸಗಸೆನಲ್ಲಿ ತುಂಬ ಹೇರಳವಾಗಿ ಒಮೆಗಾ ತ್ರೀ ಇರುತ್ತೆ, ಒಮೆಗಾ ಸಿಕ್ಸ್ ಅಂಶ ಅನ್ನುವಂಥದ್ದು ಇರ್ತಾ ಹೋಗುತ್ತೆ. ಅಲ್ಲದೆ ಇದರಲ್ಲಿ ಫೈಬರ್ ಇರುತ್ತೆ, ಪ್ರೋಟೀನ್ ಇರುತ್ತೆ. ಇದೆಲ್ಲ ಕೂಡ ನಮ್ಮ ಜೀರ್ಣಕ್ರಿಯೆಯನ್ನು ವೃದ್ಧಿಗೊಳಿಸಲಿಕ್ಕೆ ತುಂಬಾ ಒಳ್ಳೆಯದು. ಇನ್ನು ಈ ಒಂದು ಗಸಗಸೆ ಸೇವನೆಯಿಂದ ಯಾರಿಗೆಲ್ಲ ನಿದ್ರಾಹೀನತೆ ಸಮಸ್ಯೆ ಕಾಡ್ತಾ ಇರುತ್ತೆ ಅದನ್ನು ದೂರ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಕೆಲವೊಬ್ಬರಿಗೆ ರಾತ್ರಿ ಸಮಯದಲ್ಲಿ ಸರಿಯಾಗಿ ನಿದ್ರೆನೇ ಬರೋದಿಲ್ಲ, ಇದರಿಂದ ಅನೇಕ ರೀತಿಯ ಕಾಯಿಲೆಗಳು ಶುರುವಾಗುತ್ತೆ. ಹಾಗಾಗಿ ಈ ಒಂದು ಗಸಗಸೆಯನ್ನು ಸೇವನೆ ಮಾಡ್ತಾ ಬರೋದ್ರಿಂದ ನಿದ್ರಾಹೀನತೆಯ ಸಮಸ್ಯೆಯನ್ನು ದೂರ ಮಾಡುತ್ತೆ. ಜೊತೆಗೆ ಇದರಲ್ಲಿ ಕ್ಯಾಲ್ಶಿಯಂ ಹೆಚ್ಚಾಗಿರುತ್ತೆ, ಮೆಗ್ನೀಷಿಯಂ ಕೂಡ ಇದರಿಂದ ದೊರಕತ್ತೆ. ಇನ್ನು ಯಾರಿಗೆಲ್ಲ ವಿಪರೀತವಾಗಿ ತಲೆನೋವು ಬರ್ತಾ ಇರತ್ತೆ ಅದು ಸಹಿತವಾಗಿ ದೂರ ಆಗುತ್ತೆ. ಯಾರಿಗೆ ಟೆನ್ಷನ್ ಹೆಚ್ಚಾಗಿರತ್ತೆ ಅದರಿಂದನೂ ಕೂಡ ತಲೆನೋವು ಬರುತ್ತೆ. ಈ ಒಂದು ಗಸಗಸೆ ಸೇವನೆಯಿಂದ ಟೆನ್ಷನ್ ಕಡಿಮೆ ಆಗುತ್ತೆ, ತಲೆನೋವನ್ನು ದೂರ ಮಾಡ್ಕೊಳ್ಬೋದು, ಮೂಳೆಗಳನ್ನು ಗಟ್ಟಿಗೊಳಿಸ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ, ಹಲ್ಲುಗಳಿಗೆ ಒಳ್ಳೆಯದು, ಚರ್ಮಕ್ಕೆ ಒಳ್ಳೆಯದು. ಅದರಲ್ಲೂ ಮುಖ್ಯವಾಗಿ ನೆನಪಿನ ಶಕ್ತಿಯನ್ನು ಹೆಚ್ಚಿಸಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ಕೆಲವೊಬ್ಬರಿಗೆ ಅರೆ ತಲೆನೋವು ಬರ್ತಾ ಇರತ್ತೆ, ಅರ್ಧ ತಲೆನೋವು ಬರ್ತಾ ಇರತ್ತೆ. ಈ ರೀತಿ ಯಾಕಾಗತ್ತೆ ಅಂತಂದರೆ ದೇಹದಲ್ಲಿ ತುಂಬಾ ವೀಕ್ನೆಸ್ ಹೆಚ್ಚಾಗಿರತ್ತೆ. ಆ ಕಾರಣದಿಂದ ಕೆಲವೊಬ್ಬರಿಗೆ ವಿಪರೀತ ತಲೆನೋವು ಆಗಿರ್ಬೋದು, ಅರ್ಧ ತಲೆನೋವು ಬರ್ತಾ ಇರತ್ತೆ. ಅದನ್ನು ಕೂಡ ಸರಿ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ಗಸಗಸೆ ಅಂತಲೇ ಹೇಳ್ಬೋದು. ಆನಂತರ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ ಒಂದು ಹತ್ತರಿಂದ ಹನ್ನೆರಡು ಆಗುವಷ್ಟು ಬಾದಾಮಿ ತೊಗೊಳ್ತಾ ಇದ್ದೀನಿ. ಇದು ನಮ್ಮ ಹೃದಯದ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ದೇಹದಲ್ಲಿ ಹೆಚ್ಚಾಗಿರುವಂಥ ಬ್ಯಾಡ್ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡ್ತಾ ಹೋಗುತ್ತೆ. ಇದರಿಂದ ಒಂದು ಹೃದಯ ಸಂಬಂಧಿ ತೊಂದರೆಗಳೇನು ಬರ್ತಾ ಇರುತ್ತೆ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಕಣ್ಣಿಗೆ ಒಳ್ಳೆಯದು, ನಮ್ಮ ಚರ್ಮಕ್ಕೆ ಒಳ್ಳೆಯದು, ನಮ್ಮ ಕೂದಲಿನ ಆರೈಕೆಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಜೊತೆಗೆ ಯಾರಿಗೆಲ್ಲ ತುಂಬಾ ಸುಸ್ತು, ಆಯಾಸ ಹೆಚ್ಚಾಗ್ತಾ ಇರುತ್ತೆ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ದೇಹಕ್ಕೆ ಒಂದು ಒಳ್ಳೆ ಎನರ್ಜಿಯನ್ನು, ತಾಕತ್ತನ್ನು ನೀಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನೆನಪಿನ ಶಕ್ತಿಯನ್ನು ಹೆಚ್ಚಿಸಲಿಕ್ಕೆ, ವೃದ್ಧಿ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಅದರಲ್ಲೂ ಮಕ್ಕಳಿಗಂತೂ ಬಾದಾಮಿಯ ಸೇವನೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನಾನಿಲ್ಲಿ ಒಂದು ಹತ್ತರಿಂದ ಹನ್ನೆರಡು ಆಗುವಷ್ಟು ಬಾದಾಮಿ ಕೂಡ ತೊಗೊಂಡಿದ್ದೀನಿ. ಈ ಮೂರು ಪದಾರ್ಥಗಳನ್ನು ಒಂದು ಮಿಕ್ಸಿ ಜಾರಿಗೆ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸಣ್ಣದಾಗಿ ನಾವು ಪೌಡರ್ ಮಾಡಿ ಇಲ್ಲಿ ತೊಗೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ಸಣ್ಣಗೆ ನಾವು ಪೌಡರ್ ಮಾಡಿ ತೊಗೊಳ್ಬೇಕು. ನೀವು ಒಂದು ವಾರಕ್ಕಾಗುವಷ್ಟು ಇದನ್ನು ಒಮ್ಮೆಲೆ ರೆಡಿ ಮಾಡಿ ಇಟ್ಕೊಳ್ಬೋದು. ಮತ್ತೆ ಬೇಕಾಯಿತು ಅಂದರೆ ಮತ್ತೆ ಮಾಡ್ಕೊಳ್ಬೇಕಾಗತ್ತೆ. ಪ್ರತಿದಿನ ಈ ರೀತಿ ಮಾಡ್ಕೊಳ್ಳೋದಕ್ಕಿಂತ ನಾವು ಒಂದು ವಾರಕ್ಕಾಗುವಷ್ಟು ಮಾಡಿಟ್ಕೊಂಡ್ಬಿಟ್ರೆ ನಮಗೆ ಇದರ ಸೇವನೆ ತುಂಬಾ ಸುಲಭ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಒಂದು ವಾರಕ್ಕೆ ಒಂದು ವಾರಕ್ಕೆ ಪೂರ್ತಿಗೆ ಆಗುವಷ್ಟು ನೀವು ಒಮ್ಮೆಲೆ ಮಾಡಿ ಒಂದು ಏರ್ ಟೈಟ್ ಬಾಕ್ಸ್ನಲ್ಲಿ ಹಾಕಿಟ್ಕೊಂಡ್ಬಿಟ್ರೆ ಇದು ಏನೂ ಹಾಳಾಗೋದಿಲ್ಲ, ವಾರಕ್ಕಲ್ವ. ಹಾಗಾಗಿ ನೋಡಿ, ಈ ರೀತಿ ಮಾಡ್ಕೊಂಡಿರುವಂಥ ಪೌಡರನ್ನು ಒಂದು ಏರ್ ಟೈಟ್ ಬಾಕ್ಸ್ನಲ್ಲಿ ಹಾಕ್ಕೊಂಡ್ರೆ ಸ್ಟೋರ್ ಮಾಡಿಕೊಂಡು ನೀವು ಪ್ರತಿದಿನ ಇದನ್ನು ಕುಡಿಬೋದು. ನೀವು ಇದನ್ನು ಯಾವ ರೀತಿಯಾಗಿ ಸೇವನೆ ಮಾಡಬೇಕು ಅಂದರೆ ಅದು ತುಂಬಾ ಮುಖ್ಯ ಆಗಿರುತ್ತೆ. ನೀವು ಹಾಲು ಹಾಲಲ್ಲಿ ಕುಡಿತೀವಿ, ಹಾಲನ್ನು ಕುಡಿಯುವಂಥ ಅಭ್ಯಾಸ ಇದೆ ಅಂದರೆ ಹಾಲಿನೊಟ್ಟಿಗೆ ಇದನ್ನು ಸೇವನೆ ಮಾಡ್ಬೋದು. ಕೆಲವೊಬ್ಬರಿಗೆ ಹಾಲು ಅಂದರೆ ತುಂಬ ಕಿರಿಕಿರಿ ಅನಿಸುತ್ತೆ, ಕೆಲವೊಬ್ಬರಿಗೆ ಅದ್ರ ವಾಸನೆ ಕಂಡ್ರೇ ಆಗೋದಿಲ್ಲ, ಅಲರ್ಜಿ ಇರುತ್ತೆ. ಅಂಥವರು ಹಾಲಿನ ಬದಲಾಗಿ ನೀರಿನೊಟ್ಟಿಗೂ ಕೂಡ ನೀವು ಕುಡಿಬೋದು. ನೀರಿನ ಜೊತೆಯಲ್ಲಿ ಒಂದು ಎರಡು ಟೀ ಸ್ಪೂನಷ್ಟು ಹಾಕಿ ಮಿಕ್ಸ್ ಮಾಡಿ ಕೂಡ ಕುಡಿಬೋದು, ಅಥವಾ ಬಾಯಲ್ಲಿ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಅಗೆದುಬಿಟ್ಟು ನುಂಗಿ ಆ ನಂತರ ನೀರನ್ನು ಕೂಡ ಕುಡಿಬೋದು. ಇಲ್ಲ ಹಾಲಿನೊಟ್ಟಿಗೆ ಕುಡಿತೀವಿ ಅಂದರೆ ಒಂದು ಗ್ಲಾಸ್ ಆಗೋಷ್ಟು ಹಾಲನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ, ಅದನ್ನು ಬಿಸಿಗಿಟ್ಕೊಳ್ಳಿ. ಹಾಲು ಇನ್ನೇನು ಕುದೀತಿದೆ ಅನ್ನೋವಂಥ ಸಮಯದಲ್ಲಿ ಒಂದು ಎರಡು ಟೀ ಸ್ಪೂನ್ ಆಗೋಷ್ಟು ನಾವು ಮಾಡಿಟ್ಕೊಂಡಿರೋವಂಥ ಈ ಒಂದು ಪೌಡರನ್ನು ಸೇರಿಸ್ಕೊಳ್ಬೇಕು. ದೊಡ್ಡವರಿಗಾದರೆ ಎರಡು ಟೀ ಸ್ಪೂನಷ್ಟು ಸಾಕು, ಮಕ್ಳಿಗೆ ಕೊಡ್ತೀವಿ ಅಂದರೆ ಒನ್ ಟೀ ಸ್ಪೂನಷ್ಟು ಸಾಕಾಗತ್ತೆ. ನೋಡಿ, ಈ ರೀತಿ ಒಂದು ಎರಡು ಟೀ ಸ್ಪೂನಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಈ ಒಂದು ಹಾಲನ್ನು ಕುದಿಸ್ಕೊಳ್ಬೇಕು. ಇನ್ನು ಕೆಲವರಿಗೆ ಇದರೊಟ್ಟಿಗೆ ಸಿಹಿ ಬೇಕು ಅನಿಸುತ್ತೆ, ಅಂಥವರು ಕಲ್ ಸಕ್ಕರೆನ ಸೇರಿಸ್ಕೊಳ್ಬೋದು. ನೋಡಿ, ಈ ರೀತಿ ಬಿಳಿ ಕಲ್ ಸಕ್ಕರೆ, ಕಲ್ ಕೆಂಪು ಕಲ್ ಸಕ್ಕರೆ ಎರಡೇ ಇರುತ್ತೆ, ಎರಡರಲ್ಲಿ ಯಾವ್ದು ಸಿಗುತ್ತೋ ಅದನ್ನು ಸೇರಿಸ್ಕೊಳ್ಳಿ. ಇಲ್ಲಾಂದರೆ ಬೆಲ್ಲವನ್ನಾದರೂ ನೀವು ಇದರೊಟ್ಟಿಗೆ ನಿಮ್ಮ ಸಿಹಿಗೆ ಅನುಸಾರವಾಗಿ ಸೇರಿಸ್ಕೊಂಡು ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳಿ. ನೋಡಿ, ಇದಾಗಿದೆ. ಈಗ ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಇದು ಸ್ವಲ್ಪ ಬಿಸಿ ಇರುವಂಥ ಸಮಯದಲ್ಲೇ ನಾನು ಒಂದು ಗ್ಲಾಸ್ ಬ ಲೋಟಕ್ಕೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ನಿಮ್ಮ ಸಿಹಿಗೆ ಅನುಸಾರವಾಗಿ ಬೆಲ್ಲ, ಕಲ್ಸಕ್ಕರೆ ಎರಡರಲ್ಲಿ ಒಂದನ್ನು ಹಾಕ್ಕೊಳ್ಳಿ. ನಾನು ಇಲ್ಲಿ ಏನೂ ಹಾಕಿಲ್ಲ, ಬರೀ ಹಾಲನ್ನು ಹಾಗೇ ಕುಡಿತಾ ಇದ್ದೀನಿ. ನೋಡಿ, ಈ ರೀತಿ ಕಲ್ಸಕ್ಕರೆ ಅಥವಾ ಬೆಲ್ಲ ಎರಡರಲ್ಲಿ ನಿಮ್ಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ಸೇರಿಸ್ಕೊಳ್ಳಿ. ಕುದಿಯುವಂಥ ಸಮಯದಲ್ಲೇ ಸೇರಿಸ್ಕೊಳ್ಳಿ. ಇಲ್ಲ ಬೆಲ್ಲ ಸೇರಿಸ್ಕೊಳ್ತೀವಿ ಅಂದರೆ ಕೊನೆಯಲ್ಲಿ ಇನ್ನೇನು ಗ್ಯಾಸ್ ಆಫ್ ಮಾಡಿದ್ದೀವಿ ಅನ್ನುವಂಥ ಸಮಯದಲ್ಲಿ ಬೆಲ್ಲನ ಸೇರಿಸ್ಬಿಟ್ಟು ಐದು ನಿಮಿಷ ಹಾಗೆ ಬಿಟ್ಟರೆ ನಿಮಗೆ ಬೆಲ್ಲ ಕೂಡ ಕರಗುತ್ತೆ. ಅಥವಾ ನಾವು ಕಲ್ಸಕ್ಕರೆ ಹಾಕ್ಕೊಳ್ತೀವಿ ಅಂದರೆ ಹಾಲು ಕುದಿ ಬರುವಂಥ ಸಮಯದಲ್ಲೇ ಹಾಕ್ಕೊಂಡ್ರೆ ಕರಗುತ್ತೆ. ಅದನ್ನು ಸ್ವಲ್ಪ ಪೌಡ್ರ್ ಮಾಡಿ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಅಥವಾ ಸಿಹಿ ಏನು ಬೇಡ ಅಂದರೆ ಬರೀ ಹಾಲನ್ನು ಹಾಗೆ ಕೂಡ ನೀವು ಕುಡಿಬೋದು. ಈ ಒಂದು ಹಾಲನ್ನು ಪ್ರತಿದಿನ ಕುಡಿತಾ ಬರೋದ್ರಿಂದ ದೇಹದಲ್ಲಿ ಉಂಟಾಗುವಂಥ ಕ್ಯಾಲ್ಶಿಯಂ ಕೊರತೆಯನ್ನು ನಿವಾರಣೆ ಮಾಡುತ್ತೆ, ಮೂಳೆಗಳನ್ನು ಗಟ್ಟಿಗೊಳಿಸುತ್ತೆ, ಸುಸ್ತು, ಆಯಾಸ, ನಿದ್ರಾಹೀನತೆಯನ್ನು ದೂರ ಮಾಡುತ್ತೆ. ಜೊತೆಗೆ ವೃದ್ಧಾಪ್ಯವನ್ನು ಕೂಡ ಮುಂದೂಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ಲೋಟ ಹಾಲು. ಇನ್ನು ಯಾರಿಗೆ ವಿಪರೀತವಾಗಿ ಮೂಳೆ ನೋವು, ಮಂಡಿ ನೋವು, ಬೆನ್ನು ನೋವು, ಸೊಂಟ ನೋವು, ಭುಜ ನೋವು, ಈ ರೀತಿ ಮೂಳೆಗಳಿಗೆ ಸಂಬಂಧಿಸಿದಂಥ ನೋವುಗಳು ಹೆಚ್ಚಾಗಿ ಕಾಡ್ತಾ ಇರತ್ತೆ, ಅಂಥವರು ಈ ಒಂದು ಹಾಲನ್ನು ಪ್ರತಿದಿನ ಕುಡಿತಾ ಬರೋದ್ರಿಂದ ದೇಹಕ್ಕೆ ಒಂದೊಳ್ಳೆ ಕ್ಯಾಲ್ಶಿಯಂ ಅನ್ನುವಂಥದ್ದು ದೊರಕೋದ್ರಿಂದ ಮೂಳೆ ನೋವುಗಳು ಕೂಡ ಕಡಿಮೆ ಆಗುತ್ತೆ. ಇವತ್ತಿನ ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ SUBSCRIBE ಕೂಡ ಮಾಡ್ಕೊಳ್ಳಿ. Thank you.